ಒಂದು ಹೇಳ್ತಾರಲ್ಲ, ಕಾನೂನಂತೆ ಕಾನೂನು, ಸಾಹುಕಾರ ಅಪ್ಪಂದಂತೆ ಕಾನೂನು, ಕಾನೂನಂತೆ ಕಾನೂನು, ಕಾರ್ಪೊರೇಟು ಅಪ್ಪಂದಂತೆ ಕಾನೂನು, ಕಾನೂನಂತೆ ಕಾನೂನು, ಕಾರ್ಪೊರೇಟ್ ಬ್ರಾಹ್ಮಣವಾದದಂತೆ ಕಾನೂನು. ಆಗ ಆಗ್ಬಿಟ್ಟಿದೆ ಕತೆ. ನಮ್ಮ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಕೆಲಸ ಮಾಡಿ ಕೂಲಿ ಕೇಳಬೇಡಿ, ಕೆಲಸ ಮಾಡಿ ಫಲ ಎದುರು ನೋಡಿ. ಏ ಇದು ನಾವು ಒಪ್ಪೋದಿಲ್ಲಪ್ಪ, ನಾವು ಕೆಲಸ ಮಾಡಿದರೆ ನಾವು ಕೂಲಿ ಕೇಳೇ ಕೇಳ್ತೀವಿ. ಈಗ ನಾಲ್ಕು ಕೋಡು ತಂದಿದ್ದಾರೆ, ನಾಲ್ಕು ಕೋಡು, ನಾಲ್ಕು ವರ್ಣವನ್ನು ಒಂದು ಎರಡೂವರೆ ಸಾವಿರ ವರ್ಷಕ್ಕೆ ಮೊದಲು ತಂದು ಇಡೀ ದೇಶದಲ್ಲಿ ಇರುವ ಶೂದ್ರರು, ದಲಿತರು, ಪಂಚಮರು, ಹಿಂದುಳಿದವರು ಇವರ ಜೀವನವನ್ನು ನಾಶ ಮಾಡಿದರು ನಾಲ್ಕು ವರ್ಣ ತಂದು. ಈಗ ನಾಲ್ಕು ವರ್ಣವನ್ನು ಬದಲಾಯಿಸಿ ನಾಲ್ಕು ಕೋಡು ತಂದಿದ್ದಾರೆ. ಕೋಡಂತೆ ಕೋಡು ಅಂದರೆ ನಮ್ಮ ದೇಶದಲ್ಲಿ ಸ್ವತಂತ್ರಕ್ಕೆ ಮೊದಲು ತದನಂತರ ಕಾರ್ಮಿಕ ವರ್ಗ ಹೋರಾಟ ಮಾಡಿ ನಲವತ್ತು ನಾಲ್ಕು ಕಾನೂನುಗಳಿತ್ತು. ಅದು ಏನಕ್ಕೆ? ಸಂಬಳದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ, labour court, labour inspector, labour department, union, ಸಂಘಟನೆ, ಹೋರಾಟ, ಕನ್ಸಿಲಿಯೇಷನು, ನೆಗೋಸಿಯೇಷನು, ಆರ್ಬಿಟ್ರೇಷನ್ ಅಂದು ಹಂತ ಹಂತವಾಗಿ ಕಾರ್ಮಿಕರಿಗೆ ಹಕ್ಕಕ್ಕೋಸ್ಕರ ತಂದಿದ್ದು. ಈ ನಲವತ್ತು ನಾಲ್ಕು ಕಾಯ್ದೆಗಳನ್ನು ಕಿತ್ತಾಕಿದ್ದಾರೆ ಅಂದರೆ ಕೆಲಸದ ಭದ್ರತೆಯನ್ನು ಕಿತ್ತಾಕಿದ್ದಾರೆ. ನಲವತ್ತು ನಾಲ್ಕು ಕಾನೂನನ್ನು ಕಿತ್ತಾಕಿದ್ದಾರೆ ಅಂದರೆ ಸಂಬಳದ ಭದ್ರತೆಯನ್ನು ಕಿತ್ತಾಕಿದ್ದಾರೆ. ನಲವತ್ತು ನಾಲ್ಕು ಕಾನೂನನ್ನು ಕಿತ್ತಾಕಿದ್ದಾರೆ ಅಂದರೆ ರಿಟೈರ್ ಆದಮೇಲೆ ಸಾಮಾಜಿಕ ಭದ್ರತೆಯನ್ನು ಕಿತ್ತಾಕಿದ್ದಾರೆ. ಏನಿದು ನಲವತ್ತು ನಾಲ್ಕು ಕಾನೂನು? ಭದ್ರತೆ. ಈಗ ಅಪಾಯಿಂಟ್ಮೆಂಟ್ ಆದರೆ ರಿಟೈರ್ಮೆಂಟು, ಪ್ರಮೋಷನು ಇದೆಲ್ಲ ಕೂಡ ಇತ್ತು. ಮನೆ, ಸ್ಕೂಲು, ವಿದ್ಯಾಭ್ಯಾಸ, ಆಸ್ಪತ್ರೆ, ಕ್ವಾರ್ಟರ್ಸು, ಕಾರ್ಮಿಕರಿಗೆ ಒಂದು ಹಕ್ಕಿತ್ತು. ಈಗ ಏನಾಗಿದ್ದಾರೆ, ಎಲ್ಲನೂ ಕಿತ್ತಾಕಿದ್ದಾರೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಬ್ಯಾಂಕ್ ಮುಚ್ಚಿದ್ರು, ಖಾಸಗೀಕರಣ ಮಾಡಿದರು. ರೈಲ್ವೆ ಮುಚ್ಚಿದ್ರು, ಖಾಸಗೀಕರಣ ಮಾಡಿದರು. ಏರ್ಪೋರ್ಟು ಮುಚ್ಚಿದ್ರು, ಖಾಸಗೀಕರಣ ಮಾಡಿದರು. ಏರ್ಕ್ರಾಫ್ಟ್ ಎಲ್ಲ ಟಾಟಾ ಬಿರ್ಲಾಗೆ ಕೊಟ್ಟು ಈಗ ಇಂಡಿಗೋ, ಸ್ಪೈಸ್ ಜೆಟ್ಟು, ಆಕಾಶ ಅಂದು ಏರ್ಕ್ರಾಫ್ಟು. ಅಂದರೆ ನಮ್ದಂದು ಯಾವುದೂ ಇಲ್ಲ.
ಪಬ್ಲಿಕ್ ಸೆಕ್ಟಾರ್ ಎಲ್ಲ ಈಗ ಪ್ರೈವೇಟ್ ಸೆಕ್ಟಾರ್ ಆಯಿತು. ಸಿಟಿಸನ್ ಅಲ್ಲ ನೆಟಿಸನ್ ಆದರು. ನ್ಯಾಷನಲ್ ಬಿಲ್ಡರ್ ಅಂದರೆ ಸ್ವತಂತ್ರ ಹೋರಾಟಗಾರರಲ್ಲ, ಅಂಬಾನಿ, ಅದಾನಿ ಇವರಿಗೆ ಎಲ್ಲ ಅವಾರ್ಡು ರಿವಾರ್ಡು ಎಲ್ಲ ಕೂಡ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಿದೆ. ಇವತ್ತು ಅದಾನಿ ಕೇವಲ ಒಂದು ಸಣ್ಣ ವ್ಯಾಪಾರ ಬಾಂಬೆನಲ್ಲಿ ಮಾಡ್ತಿದ್ದ, ಅಂದರೆ ಟೀ ಲೀವ್ಸು ಮಾರಾಟ ಮಾಡ್ತಿದ್ದ. ಇವತ್ತು ಆತನ ಆಸ್ತಿ ಹತ್ತು ಲಕ್ಷ ಕೋಟಿಗೂ ಜಾಸ್ತಿ ಹೋಗಿದೆ. ಅದೇ ರೀತಿ ಅಂಬಾನಿ, ಅದೇ ರೀತಿ ಶ್ರೀಮಂತರು, ಹಿಂಗೆ ನಡೀತಾ ಇದೆ. ಕಾರ್ಮಿಕರ ಪರಿಸ್ಥಿತಿ ಏನು? ಈ ದೇಶದ ಕಾರ್ಮಿಕರ ಸಂಖ್ಯೆ ಅರವತ್ತು ಆರು ಕೋಟಿ. ಅರವತ್ತಾರು ಕೋಟಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಎಷ್ಟು, ಸಂಬಳ ಎಷ್ಟು ಅಂದು ಸ್ವಲ್ಪ ಯೋಚನೆ ಮಾಡೋಣ. ಈಗ ನಾಲ್ಕು ಕೋಡ್ ತಂದಿದ್ದಾರೆ. ಈ ನಾಲ್ಕು ಕೋಡಲ್ಲಿ ಅಯ್ಯರು ಫೈರ್ ಬೇಕಂದರೆ ಇಟ್ಕೊಳ್ತೀವಿ, ಬೇಡ ಅಂದರೆ ಬಿಸಾಕ್ತೀವಿ. Eleven months employment, eleven months employment, eleven months ಆದಮೇಲೆ ಇನ್ನೊಂದು ಲೆವೆನ್ ಮಂತ್ಸು, ಅದಾದಮೇಲೆ ಇನ್ನೊಂದು ಲೆವೆನ್ ಮಂತ್ಸು, ಒಟ್ಟಾರೆ four four eleven months four eleven months ಆದಮೇಲೆ ಕೆಲಸ ಅನ್ನೋದಿಲ್ಲ, ಕಿತ್ತಾಕ್ತಾರೆ, ಪರ್ಮನೆನ್ಸಿ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ನೈನ್ಟೀನ್ ಸಂಘಟನೆ ಮಾಡುವ ಹಕ್ಕು, ಹೋರಾಟ ಮಾಡುವ ಹಕ್ಕು, ಸ್ಟ್ರೈಕ್ ಮಾಡುವ ಹಕ್ಕು, ಸಂಘ ಎಲ್ಲ ಹಕ್ಕು ಇತ್ತು. ಈಗ ನಾಲ್ಕು ಕೋಡಲ್ಲಿ ಆರ್ಟಿಕಲ್ ನೈನ್ಟೀನ್ಗೆ ವಿರೋಧವಾಗಿ ಅದನ್ನು ಕಿತ್ತಾಕಿದ್ದಾರೆ. Article twenty three twenty four ಶೋಷಣೆಗೆ ವಿರೋಧವಾದ ಹಕ್ಕು, ಶೋಷಣೆ ಮಾಡಂಗಿಲ್ಲ. ಅದನ್ನು ಆರ್ಟಿಕಲ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ಗೆ ವಿರೋಧವಾಗಿ ಈಗ ನಾಲ್ಕು ಕೋಡು ತಂದಿದ್ದಾರೆ. ಈಗಾಗಲೇ ಎಲ್ಲಾನು ಸ್ಕೀಮ್. ಈಗ ಬಿಸಿ ಊಟ ಕಾರ್ಯಕರ್ತರು ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ ಕೆಲಸ ಮಾಡ್ತಾರೆ. ಸಂಬಳ ಎಷ್ಟು ಕೊಡ್ತಾ ಇದ್ದಾರೆ ಮೋದಿ ಸರ್ಕಾರದಲ್ಲಿ? ಸೆಂಟ್ರಲ್ ಸ್ಕೀಮ್ ಅದು ಆರುನೂರು ರೂಪಾಯಿ ಸೆಂಟ್ರಲ್ನವರು ಕೊಡ್ತಾ ಇದ್ದಾರೆ, ಸ್ಟೇಟ್ನವರು ನಾಲ್ಕು ಸಾವಿರ ಕೊಡ್ತಾರೆ. ಅಂದರೆ ಸಂಬಳನ ಇದು ನಾಲ್ಕು ಸಾವಿರದ ಆರುನೂರು ರೂಪಾಯಿ ತಿಂಗಳಿಗೆ. ಈ ಬಡ್ಜೆಟಲ್ಲಿ ಅವರಿಗೆ ಏನೂ ಇಲ್ಲ, ನಾನೂರು ನಾನೂರೇ. ಅಂಗನವಾಡಿ ಕಾರ್ಯಕರ್ತರಿಗೆ ಎಷ್ಟು ಕೊಡ್ತಾ ಇದ್ದಾರೆ? ಆರು ಸಾವಿರದ ಏಳ್ನೂರು, ಹನ್ನೊಂದು ಸಾವಿರದ ಐನೂರು. ಅವರು ಒಂದೊಂದು ದಿವಸಕ್ಕೆ ಏಳು ಗಂಟೆ ಎಂಟು ಗಂಟೆ ಕೆಲಸ ಮಾಡ್ತಾರೆ. ಇಡೀ ದೇಶದ ಮಕ್ಕಳಿಗೆ ಪೋಷಕರಾಗಿದ್ದಾರೆ. ಆದರೆ ಅವ್ರು ಕೊಡೋ ಸಂಬಳ ಹನ್ನೊಂದು ಸಾವಿರದ ಐನೂರು, ಆರು ಸಾವಿರದ ಏಳ್ನೂರು. ಇದರಲ್ಲಿ ಬಡ್ಜೆಟಲ್ಲಿ ಏನೂ ಒದಗಿಸಿಲ್ಲ.
ಅವರಿಗೆ ಸಂಬಳದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ ಇಲ್ಲ, ಡಿ ಎ ಇಲ್ಲ, ಪಿ ಎಫ್ ಇಲ್ಲ, ಬೋನಸ್ ಇಲ್ಲ. ಆದರೆ ಕೆಲಸಗಾರರು ಅದು ಬಿಟ್ಟರೆ ಎಲ್ಲನೂ scheme. National Rural Health Mission, mid level health provider, T B control, AIDS control. ಎಷ್ಟು ಸಂಬಳ ಕೊಡ್ತಾರೆ ಅವರು? ಹತ್ತು ಸಾವಿರ, ಹದಿನಾಲ್ಕು ಸಾವಿರ, ಹದಿನೆಂಟು ಸಾವಿರ. M S C nursing, B S C nursing permanent ಇಲ್ಲ ಅಂತೆ. ಪರ್ಮನೆಂಟೇ ಇಲ್ಲ ಅಂದು ನಾಲ್ಕು ಕೋಡ್ಗಳನ್ನು ತಂದಿದ್ದಾರೆ. ಅದು ಮಾತ್ರದ ಅಲ್ಲ, ಸಂಘಟನೆ ಮಾಡುವ ಹಕ್ಕು, ಸಂಘಟನೆ ಮಾಡುವ ಹಕ್ಕು Trade Union Act nineteen twenty six, ಅದನ್ನು ಕಿತ್ತಾಕ್ಬಿಟ್ಟು ಟ್ರೇಡ್ ಯೂನಿಯನ್ ಇಲ್ಲ, ಪ್ರೊಫೆಷನಲ್ ಟ್ರೇಡ್ ಯೂನಿಯನಿಸ್ಟ್ ಅಲ್ಲಿ ಹೋಗಿ ಕೆಲಸ ಮಾಡೋಂಗೆ ಇಲ್ಲ. ಈ ಥರ ಕಾನೂನು ತಂದಿದ್ದಾರೆ. ಇಡೀ ಅರವತ್ತಾರು ಕೋಟಿ ಕಾರ್ಮಿಕರಲ್ಲಿ ತೊಂಬತ್ತಾರು ಪರ್ಸೆಂಟ್ ಕಾರ್ಮಿಕರಿಗೆ ಯಾವುದೇ ಭದ್ರತೆ ಇಲ್ಲ, ಸುರಕ್ಷೆ ಇಲ್ಲ, ರಚನೆ ಇಲ್ಲ. ಸರ್ಕಾರ ಅವರನ್ನು ಇನ್ನೂರು ವರ್ಷಕ್ಕೆ ಹಿಂದೆ ತಳ್ಳಿದ್ದಾರೆ. ಈಗ permanent nature of job, organised sector, ಅಲ್ಲಿನೂ ಅವರ ಭದ್ರತೆಯನ್ನು ಕಿತ್ತಾಕಿದ್ದಾರೆ ಈ ನಾಲ್ಕು ಕೋಡಲ್ಲಿ. ಗ್ರ್ಯಾಚ್ಯುಟಿ ಆ್ಯಕ್ಟ್ ಅಂತ ತಂದಿದ್ದಾರೆ. ಒಂದು ವರ್ಷ ಕೆಲಸ ಮಾಡಿದರೆ ಗ್ರ್ಯಾಚ್ಯುಟಿ ಕೊಟ್ಟರೆ ಮನೆ ಕಳಿಸ್ತಾ ಇದ್ದಾರಂತೆ. ಲೇಬರ್ ಕೋರ್ಟು, ಲೇಬರ್ ಟ್ರಿಬ್ಯುನಲ್ನ ಕಿತ್ತಾಕಿದ್ದಾರೆ. ಕಾರ್ಮಿಕ ಭವನ ಅಂದು ಪ್ರತಿ ರಾಜ್ಯದಲ್ಲಿದೆ, ಕೇಂದ್ರ ಸರ್ಕಾರದ ಕಾರ್ಮಿಕ ಭವನ, ಅದನ್ನು ಕಾರ್ಪೊರೇಟ್ ಭವನವಾಗಿ ಮಾಡಿದ್ದಾರೆ. ಅಂದರೆ ಕಾರ್ಮಿಕರಿಗೆ ಯಾವುದೇ ರಚನೆ ಇಲ್ಲದೆ ಮಾಡಿದ್ದಾರೆ. ಮಾಲೀಕರು, ಫ್ಯಾಕ್ಟ್ರಿ ಮಾಲೀಕರು, ಮಲ್ಟಿನ್ಯಾಷನಲ್ ಕಂಪ್ನೀಸು, ಕಾರ್ಪೊರೇಟ್ ಕಂಪ್ನೀಸು ಅವ್ರಿಗೆ ವರ್ಕರ್ನ ಫೈರ್ ಮಾಡೋ ಅಧಿಕಾರ ಇದರಲ್ಲಿ ಕೊಟ್ಟಿದ್ದಾರೆ. ಕನಿಷ್ಠ ವೇತನ ಫ್ಲೋರ್ ವೇಜಸ್ಸು ನೂರ ಎಪ್ಪತ್ತೆಂಟು ರೂಪಾಯಿ ಅಂತೆ. ದಿನಕ್ಕೆ ಕನಿಷ್ಠ ವೇತನ ನಾನ್ನೂರು, ನಾನ್ನೂರ ಐವತ್ತು, ಐನೂರು, ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿಗೆ ಮೇಲೆ ಸಂಬಳ ಇಲ್ಲ. ಎಲ್ಲ public sector, private sector, multinational company, transnational company ninety percent ಗುತ್ತಿಗೆ ಕಾರ್ಮಿಕರು, permanent nature of job, core sector, non core sector. ಈಗ ಹೌಸ್ ಕೀಪಿಂಗು, ಕ್ಯಾಂಟೀನ್ ಇಲ್ಲ, canteen, house keeping, gardening, transportation, hospital ಎಲ್ಲರೂ ಕಾಂಟ್ರಾಕ್ಟ್ ಸಿಸ್ಟಮ್ ತಂದಿದ್ದಾರೆ. ಅವ್ರಿಗೆ ಪರ್ಮನೆನ್ಸಿ ನೇಚರ್ ಆಫ್ ಜಾಬೇ ಇಲ್ಲ. ಮೊನ್ನೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ, ಮುಖ್ಯ ನ್ಯಾಯಮೂರ್ತಿ ಅವರು ಹೇಳಿದ್ದಾರೆ, ಇಡೀ ದೇಶ ಹಾಳು ಆಗಿದ್ದು ಯೂನಿಯನ್ನಿಂದ ಅಂದು ಹಳೇ ಸ್ವಾಮಿ, ಇಡೀ ದೇಶದಲ್ಲೂ ಬಂಡೆ ಹೊಡೆದಿದ್ದು ನಾವು, ಕಟ್ಟಡ ಕಟ್ಟಿದ್ದು ನಾವು, ಕುರಿ ಮೇಯಿಸಿದ್ದು, ದನ ಮೇಯಿಸಿದ್ದು, ಕಾರು ಕಟ್ಟಿದ್ದು, ಕಾರು ಓಡಿಸೋದು, ಟ್ರೈನ್ ಕಟ್ಟಿದ್ದು, ಟ್ರೈನ್ ಓಡಿಸೋದು, ನೀವು ಹಾಕೋ ಬಟ್ಟೆ, ನಿನ್ನ ಹೆಂಡತಿ ಹಾಕೋ ಸೀರೆ, ಪ್ರತಿ ಒಂದು ದುಡಿಮೆಯಿಂದ ಬಂದಿರೋದು. ಕಟ್ಟಿದ್ರೆ ನಾಡು, ಕಟ್ಟಿಲ್ಲ ಅಂದರೆ ಕಾಡು. ನಾಡನ್ನು ಕಟ್ಟಿದ್ದು ಶ್ರಮ ಜೀವಿಗಳು. ಸಂಘಟನೆ ಮಾಡಿ ಪಾಲು ಕೇಳಿದರೆ ಅವರಿಂದ ದೇಶ ಕೆಟ್ಟೋಗುತ್ತಂತೀರಾ? ಇಡೀ ದೇಶನ ಕಟ್ಟಿದ್ದು, ದೇಶಕ್ಕೋಸ್ಕರ ಹೋರಾಟ ಮಾಡಿದ್ದು, ಸ್ವತಂತ್ರ ಹೋರಾಟ ಕಾಲದಲ್ಲಿ ಪ್ರಾಣ ಕೊಟ್ಟಿದ್ದು, ಜೈಲಿಗೆ ಹೋಗಿದ್ದು, ಇದೆಲ್ಲ ಕೂಡ ಸ್ವಾಮಿ ಕಾರ್ಮಿಕರೇ. ಈಗ ಕೋರ್ಟು ನಮಗೆ ವಿರೋಧವಾಗಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ನಮಗೆ ಕಾರ್ಮಿಕರ ವಿರೋಧ ಮಾತಾಡ್ತಾರೆ. ಇಡೀ ಕ್ಯಾಬಿನೆಟ್, ಸೆಂಟ್ರಲ್ ಗೌರ್ಮೆಂಟ್, ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲ ಮಂತ್ರಿಗಳು ಕಾರ್ಮಿಕರಿಗೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ. ಈ ಕಾನೂನನ್ನು ತಂದಿದ್ದಾರೆ. ಈ ಕಾನೂನಲ್ಲಿ, ಕಾನೂನು ಚೌಕಟ್ಟಿಯಲ್ಲಿ journalist, printing journalist, media journalist, ಬೀಡಿ ಕಾರ್ಮಿಕರು, construction workers, contract regulation and abolition act, service weightage, bonus ಪ್ರತಿ ಒಂದನ್ನು ಕಿತ್ತಾಕಿದ್ದಾರೆ. ಆಯಿತು, ನೀವು ಹಿಂಗೆ ಮಾಡಿದರೆ ಹಸುವು ಆಗುತ್ತೆ, ಹಸುವು ಕೋಪ ಆಗುತ್ತೆ, ಕೋಪ ಸಂಘಟನೆ ಆಗುತ್ತೆ, ಸಂಘಟನೆ ಹೋರಾಟ ಆಗುತ್ತೆ, ಹೋರಾಟ ಕ್ರಾಂತಿ ಆಗುತ್ತೆ, ನೀವೆಲ್ಲ ಕೂಡ ಮನೆಗೆ ಹೋಗ್ತೀರಾ ಅನ್ನೋದು ಕೂಡ ನಾವು ಎಚ್ಚರಿಕೆ ಮಾಡ್ತಾ ಇದ್ದೀನಿ. ಆದರೆ ಈ ನಾಲ್ಕು ಕೋಡು ಇದು ಕಾರ್ಮಿಕರಿಗೆ ವಿರೋಧವಾದ ಕಾನೂನು. ಈ ಕಾನೂನು ಬೇಡ. ಕೋಡ್ ಅಂದು ಅವ್ರ ಹೆಸರಿಟ್ಟಿದ್ದ ಒಂದು ಕಿತಾಪತಿ. ಸಾರ್ವ ಎಲ್ಲ ಕಾರ್ಮಿಕರಿಗೆ ಅನ್ಯಾಯ ಮಾಡಲು ಕೋಡ್ ಅಂದಿದ್ದೀರಿ. ಕಾನೂನನ್ನು ಕೋಡ್ ಅಂದು ಯಾಕೆ ಮಾಡಿದ್ದೀರಾ? ಕಾರ್ಮಿಕರಿಗೆ ರಚನೆ ಇಲ್ಲದೆ ಯಾಕೆ ಮಾಡಿದ್ದೀರಾ? ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಯಾಕೆ ಮಾಡಿದ್ದೀರಾ? ಇದರಲ್ಲಿ ಗಿಗ್ ಎಂಪ್ಲಾಯಿ ಅವ್ರಿಗೇನೂ ಇಲ್ಲ, ಪ್ಲಾಟ್ಫಾರ್ಮ್ ಎಂಪ್ಲಾಯಿ ಅವ್ರಿಗೂ ಏನಿಲ್ಲ, ಕಾಂಟ್ರಾಕ್ಟ್ ಎಂಪ್ಲಾಯಿ ಅವ್ರಿಗೂ ಏನಿಲ್ಲ, ಅವರಿಗೆ ಪ್ರಮೋಷನ್ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ನಿರಂತರ ಕೆಲಸ ಇಲ್ಲ. ಅಂದರೆ ನೂರು ಕೋಟಿ ಕಾರ್ಮಿಕರನ್ನು ನೀವು ಬರೀ ಎರಡು ಕೈ ಎರಡು ಕಾಲುಗಳಾಗಿ ನೋಡ್ತಾ ಇದ್ರೆ ಅವ್ರೇನು ರೊಬೋಟ? ಅವ್ರಿಗೆ ಹೊಟ್ಟೆ ಇಲ್ವಾ? ಅವ್ರಿಗೆ ತಲೆ ಇಲ್ವಾ? ಕೈ ಇಲ್ವಾ? ಕಾಲಿಲ್ವಾ? ಅವ್ರ ಮನುಷ್ಯರೇ ಇಲ್ವಾ? ನಿಮ್ಮ ಕಾರ್ಮಿಕ ನೀತಿ ಏನು ಅಂದರೆ ಈ ಸರ್ಕಾರದ ಕಾರ್ಮಿಕ ನೀತಿ ಕಾರ್ಮಿಕರಂದರೆ ಗುಲಾಮರು, ಕಾರ್ಮಿಕರಂದರೆ ಹಕ್ಕಿಲ್ಲ. ಅಂದರೆ ಈಗ ಕಾರ್ಮಿಕರು ರಕ್ತವನ್ನು ಸ್ಟ್ರಾ ಹಾಕಿ ಹಂಗೆ ಸಕ್ ಮಾಡಿಕೊಳ್ತಾರೆ. ವೇಜ್ ಬಿಲ್ಲು ಕಡಿಮೆ ಆಗುತ್ತೆ, ಕಾರ್ಮಿಕರ ಸವಲತ್ತು ಕಡಿಮೆ ಆಗುತ್ತೆ, ಇದೆಲ್ಲ ಕೂಡ ಲಾಭ ಆಗುತ್ತೆ.
ಇವತ್ತು ಬಡ್ಜೆಟ್ ನೋಡಿ, ಕಾರ್ಮಿಕರಿಗೆ ಏನಾಗಲು ಕೊಟ್ಟಿದ್ದಾರೆ ನೋಡಿ, ಬೋನಸ್ಗೆ ಕೊಟ್ಟಿದ್ದಾರೆ ನೋಡಿ, ಕಾರ್ಮಿಕರ ಮನೆ, ವಿದ್ಯಾಭ್ಯಾಸ, ಆಸ್ಪತ್ರೆ ಏನಾಗಲು ಕೊಟ್ಟಿದ್ದಾರೆ ನೋಡಿ. ಅದರಿಂದ ಇಡೀ ದೇಶದ ಕಾರ್ಮಿಕರ ವಿರೋಧ ನೀತಿಯಾಗಿ ನಾಲ್ಕು ಕೋಡ್ಗಳು ಬಂದಿದ್ದೆ. ಅದಕ್ಕೆ ಎಲ್ಲ ಸೆಂಟ್ರಲ್ ಟ್ರೇಡ್ ಯೂನಿಯನ್ನು ಹನ್ನೆರಡು ಫೆಬ್ರವರಿ ಒಂದು ಇಡೀ ದೇಶ ಮುಷ್ಕರ ಬಂದು ಕರೆ ಕೊಟ್ಟಿದ್ದಾರೆ. ಆವತ್ತು ಕಾರ್ಮಿಕರು ಬೀದಿಗೆ ಬರಬೇಕು, ಕಾರ್ಮಿಕರು ಹೊಟ್ಟೆ ಮೇಲೆ ಹೊಡಿಬೇಡಿ, ಕಾರ್ಮಿಕರನ್ನ ಹೊಟ್ಟೆ ಮೇಲೆ ಹೊಡೆದವನು ಉದ್ಧಾರ ಆಗೋದಿಲ್ಲ ಅನ್ನೋ ಒಂದು ದೊಡ್ಡ ಕೂಗಾಟ ನಡಬೇಕು ನಡಿಬೇಕು. ಈ ಆಡಳಿತ ಸರ್ಕಾರಕ್ಕೆ ಎಚ್ಚರಿಕೆ, ನಾಲ್ಕು ಕೋಡು ಜಾರಿ ಮಾಡಬೇಡ, ಜಾರಿ ಮಾಡಬೇಡ ಅಂದು ಈ ಒಂದು ಸಣ್ಣ ಒಂದು ಬೈಟ್ ಕೊಟ್ಟಿದ್ದೀನಿ.
ಎಸ್, ಓಕೆ ಸರ್, ಈಗ ಕೇಂದ್ರದ ಬಜೆಟ್ ಆಯ್ತು. ಬಜೆಟ್ ಹೆಂಗೆ, ಯಾವ ರೀತಿ ರಾಜ್ಯಕ್ಕೆ ಯಾವ ರೀತಿಯಾಗಿ ಲಾಭ ಆಯ್ತು, ನಷ್ಟ ಆಯ್ತು, ಏನ್ ಪ್ರಯೋಜನಗಳಿದೆ ಅನ್ನುವಂಥದ್ದು?
ಬಡ್ಜೆಟ್ ಹಾಕಿದ್ದಾರೆ, ಮಾಮೂಲು ಬಡ್ಜೆಟ್ಟು, ಎಲ್ಲ ಕಾರ್ಪೊರೇಟ್ ಬಡ್ಜೆಟ್ಟು, ಕಾರ್ಪೊರೇಟ್ ಬ್ರಾಹ್ಮಣವಾದ, ಕಾರ್ಪೊರೇಟ್ ಸನಾತನವಾದ, ಕಾರ್ಪೊರೇಟ್ ಹಿಂದುತ್ವವಾದ.
ಓಕೆ, ಸರಿ
ಆ ಬಡ್ಜೆಟ್ಟು ಬರೀ ದೇಶಕ್ಕೆ ಜನರಿಗೆ ಏನೂ ಇಲ್ಲ ಇದರಲ್ಲಿ.
ಹ್ಮ್
ಎಲ್ಲನೂ ಟ್ಯಾಕ್ಸ್ ಹಾಲಿಡೇಸ್, ಸಂಬಳದ ಬಗ್ಗೆ ಇಲ್ಲ, ಜಾಬ್ ಬಗ್ಗೆ ಇಲ್ಲ.
ಹ್ಮ್
ಏನು ಬೇಕೋ
ಅಲ್ಲ, ಯಾವ್ದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗಿತ್ತು ಕೇಂದ್ರ ಸರ್ಕಾರ ಅಂತ?
ಜಾಬು ಏನು? ದೇಶ ಅಂದರೆ ಮಣ್ಣಲ್ಲ, ಮನುಷ್ಯರು.
ಹಾ ಹಾ ಹಾ
ಬರೀ ದೇಶ ಮಣ್ಣು ಮೇಲೆ ಕಾನ್ಸಂಟ್ರೇಟ್ ಆಗಿದೆ, ಮನುಷ್ಯರ ಮೇಲೆ ಅಲ್ಲ. ಲಾಭದ ಮೇಲೆ ಬಡ್ಜೆಟ್ಟು, ಮನುಷ್ಯರ ಬಾಳು ಮೇಲೆ ಬಡ್ಜೆಟ್ ಇಲ್ಲ.
ಹ್ಮ್
ಹೊಸ ಫ್ಯಾಕ್ಟ್ರಿ ಇಲ್ಲ, ಹೊಸ ಜಾಬ್ ಇಲ್ಲ, ಜಾಬ್ ಕ್ರಿಯೇಷನ್ ಬಗ್ಗೆ ಏನೂ ಇಲ್ಲ.
ಹ್ಮ್
ಏನು ಎಲ್ಲ ಕಾರ್ಪೊರೇಟ್ಗಳಿಗೆ ಟ್ಯಾಕ್ಸ್ ಹಾಲಿಡೇಟ್, ಅಯರು ಫೈರು, ಬನ್ನಿ ಇಂಡಿಯಾಗೆ ಲೂಟ್ ಮಾಡಿಕೊಂಡು ಹೋಗಿ ಅಂದು ಇದು ಒಂದು ಲೂಟಿ ಬಡ್ಜೆಟ್.
ಸರ್, ಈಗ ಬಜೆಟ್ ಆಗ್ತಿದೆ ಅಂತಾನೆ ಷೇರು ಮಾರ್ಕೆಟ್ನಲ್ಲಿ ತುಂಬಾ ಕುಸಿತ ಕಾಣ್ತು, ಈಗ ಏನ್ ಹೇಳ್ತೀರಾ ಅದಕ್ಕೆ?
ಶೇರ್ ಮಾರ್ಕೆಟು ಕುಸಿದ್ರೆ ನಮಗೇನು, ಶೇರ್ ಮಾರ್ಕೆಟು ಜಾಸ್ತಿ ಆದರೆ ನಮ್ಮ ಹೊಟ್ಟೆ ಪಾಡು ಇದು. ನಮಗೇನು, ನೀವು ಇವತ್ತು ಶೇರಲ್ಲಿ ಹಾಕ್ತೀರ, ನಾಳೆ ಅದು ಜೂಜಾಟ. ಶೇರ್ ಮಾರ್ಕೆಟು ಬಗ್ಗೆ ಮಾತಾಡೋದು ಜೂಜಾಟ, ಅದು ಕೆಲವರು ಆಡೋ ಆಟ ಅದು.
ಹ್ಮ್
ಅದು ಏನು, ಇವತ್ತು ಒಂದು ರೂಪಾಯಿ ನನ್ನ ಪಾಕೆಟಲ್ಲಿ, ನಾಳೆ ಸಾವಿರ ರೂಪಾಯಿ, ನಾಳೆ ಇದು ಒಂದು ಲಕ್ಷ ರೂಪಾಯಿ, ಮತ್ತು ಮೂರು ದಿವಸ ಆದಮೇಲೆ ಅದು ಐವತ್ತು ಪೈಸಾ, ಒಂದು ದಿವಸ ಅದು ಐವತ್ತು ಪೈಸಾನೂ ಇಲ್ಲ.
ಹ್ಮ್
ಇದು ಜೂಜಾಟ.
ಹ್ಮ್.